Very very happy. ಎಲ್ಲ ಆಂಟೀಸ್ ಆಯ್ತಿದ್ರಿ ಈಗ.
ಕೇಸರಿ ಬಾತ್ ಒಂದು.
ಅವ್ರಿಗೆ ಮೇನ್ ರೆಸ್ಪೆಕ್ಟ್ಫುಲ್ ಆಗಿ ಏನಾದ್ರು ಒಂದು ವ್ಯಾಲ್ಯೂಬಲ್ ಗಿಫ್ಟ್ ಕೊಡ್ಬೇಕು ಅಂತ.
ಸ್ಕೂಲಲ್ಲೇ ಕೇಳಿಲ್ಲ, ಈಗ ಕೇಳ್ತೀವ?
5 ನಿಮಿಷ ಸೈಲೆಂಟ್ ಆಗಿರಪ್ಪ ಪ್ಲೀಸ್.
ಕನಕಪುರ ರೋಡ್ ರೆಸಾರ್ಟ್.
ಏ, ಇರಲ್ಲ.
ಇರಲೇ, ನಾನು ಅದೇ ಹೇಳ್ತಿರೋದು.
Hello family members and welcome back to my channel.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನನ್ನ ಸ್ಕೂಲ್ ಫ್ರೆಂಡ್ಸ್ಗಳನ್ನ ನಾನು ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. 16 ವರ್ಷದ ನಂತರ ನಾವು ಮೀಟ್ ಆಗ್ತಾ ಇದ್ದೀವಿ. ಸಖತ್ ಖುಷಿ ಆಗ್ತಾಯಿದೆ. ಅಷ್ಟೇ ಫುಲ್ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಈಚ್ ಆ್ಯಂಡ್ ಎವ್ರಿ ಮೂಮೆಂಟ್ನು ನಾನು ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ಫನ್ ಇದೆ. ಯಾಕಂದರೆ ಸ್ಕೂಲ್ ಡೇಸಲ್ಲಿ ನಾವು ಎಷ್ಟೋ ಮಿಸ್ ಮಾಡ್ಕೊಂಡಂಥ ಒಂದಷ್ಟು ಜಾಲಿ ಡೇಸ್ಗಳನ್ನ ನಾನು ಇವತ್ತೇ ಒಂದೇ ಸರಿ ನೋಡಿದಷ್ಟು ಖುಷಿ ಆಯಿತು. ಸೊ ಫುಲ್ ವಿಡಿಯೋನ ನೋಡ್ಕೊಂಬನ್ನಿ, ಯಾಕಂದರೆ ನೀವು ಕೂಡ ಮಿಸ್ ಮಾಡ್ಕೋಬಾರ್ದು. ಅದಕ್ಕೆ ಲಾಸ್ಟ್ ವಿಡಿಯೋ ಕೊನೆಯಲ್ಲಿ ನಾನು ಮಾತಾಡ್ತೀನಿ.
ಎಲ್ಲ ಆಂಟೀಸ್ ಆಯ್ತಿದ್ರಿ ಈಗ.
ಪ್ರಿಯಾ, ಉಷಾ ಬರ್ಲಿ.
ಸಂಜಯ್, ವಾಯ್ಸ್ ಕೇಳಿಸ್ತಿಲ್ಲ.
So we are planning for an
ಎಷ್ಟು 50?
ನಿಮ್ ನಿಮ್ಮ ಒಪಿನಿಯನ್ ಏನ್ ಮಾಡ್ಬೇಕು ಗೆಟ್ ಟುಗೆದರ್ಗೆ ಅಂತ ಹೇಳ್ಬಿಟ್ಟು ನಿಮ್ ನಿಮ್ಮ ಒಪಿನಿಯನ್ ಇಂಡಿವಿಜುವಲ್ ಆಗಿ ಹೇಳಿದ್ರು ಪರವಾಗಿಲ್ಲ.
ಕೇಸರಿ ಬಾತ್ ಒಂದು.
ಇಂಡಿವಿಜುವಲ್ ಆಗಿ ಏನ್ ಮಾಡೋಣ ಅಂತ ಹೇಳಿ. ನಾನು ಫಸ್ಟ್ ಆಫ್ ಆಲ್
ನೀ ತೆರಿಯೋ.
ಬಾರಲ್ಲ, ಬಾರಪ್ಪ ರಾಜ, ಬಾ.
ಮಾತಾಡು ಮಾತಾಡು. ಯಾಕೆ? ಏ, ಬಾರ ಇಲ್ಲಿ.
ಏನ್ ಮೈಕ ಕೊಡ್ತಿದೀವಿ, ಬಾರಪ್ಪ.
நீங்க சொல்லுங்க, எங்க பையன் மைக்.
ಗೈಸ್, ಏನ್ ಮಾಡೋಣ ಅಂತ ಹೇಳಿ ಫಾರ್ ಟೀಚರ್ಸ್ ಮತ್ತೆ ನಮ್ಮ ಫ್ರೆಂಡ್ಸ್ಗೆ ಎಲ್ಲಾರ್ಗು ನಿಮ್ ನಿಮ್ ಒಪಿನಿಯನ್ ಹೇಳಿ, ಏನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಫಸ್ಟ್ ನಿಂದು ಫಸ್ಟ್ ನಿಂದು ಏನ್ ಪ್ಲಾನ್ ಇದೆ ಅದು ಹೇಳು, ಅದಕ್ಕೆ ತಕ್ಕಂಗೆ ಡಿಸ್ಕಸ್ ಮಾಡೋಣ ಅಷ್ಟೇ.
ಆಫ್ಟರ್ 16 ಇಯರ್ಸ್
ಈಗ ನೀನು ಇಂಡಿವಿಜುವಲ್ ಅಂತ ಬಂದ್ರೆ ಅದಾಗಲ್ಲ. ನಿನ್ ಪ್ಲಾನ್ ಏನಿದೆ ಅದು ಹೇಳು. ಏನ್ ಮಾಡೋಣ ಅಂತ ಹೇಳು, ಮಾಡೋಣ ಅಷ್ಟೇ ಅಲ್ವಾ?
ಮೇನ್ ಇರೋ.
ತಗೊಂಡು ತಗೊಂಡು ಅವಡ ಕೊಡೆ ಅವಡ.
ಓಯ್,
ಏನ್ ಮಾಡೋಣ, ಎಲ್ಲಿ? ಏಯ್, ಮಾತಾಡು.
ಟೀಚರ್ಸ್ಗೆ, ನಮ್ಗೆ ವಿದ್ಯೆ ಹೇಳ್ಕೊಟ್ಟಿರೋ ಗುರುಗಳಿಗೆ.
First location, first location, location.
ಇರೋ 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 ಇರೋ, ನಾನು ಹೇಳಕ್ ಕೇಳ. ಅವ್ರಿಗೆ ಮೇಯ್ನು ರೆಸ್ಪೆಕ್ಟ್ಫುಲ್ ಆಗಿ ಏನಾದ್ರು ಒಂದು ವ್ಯಾಲ್ಯೂಬಲ್ ಗಿಫ್ಟ್ ಕೊಡ್ಬೇಕು ಅಂತ. ಏನ್ ಕೊಡ್ಬೋದು
Gold chain. ವಾಡ ವಾಡ ವಾಡ.
ಟೀಚರ್ಸ್ಗೆ?
ನೆಕ್ಸ್ಟ್ ಹೊಡಿಯಕ್ಕೆ ಮಕ್ಕಳಿಗೆ ಕಡ್ಡಿ, ಡಸ್ಟರು.
20 ಪೀಪಲ್, 20 ಜನ ಇದ್ದಾರೆ.
ಗೋಲ್ಡ್ ಚೈನ್ ನೀ ಮುನ್ನವ.
30லேருந்து PS நினைக்கிறான்.
ಸ್ಕೂಲಲ್ಲೇ ಕೇಳಿಲ್ಲ, ಈಗ ಕೇಳ್ತೀವ?
அதே சி செக்ஷன் புத்தி.
ಟೀಚರ್ಸ್ ನೋಡಿ, ಸೊ ಎಲ್ರೂ ಗೆಟ್ ಟುಗೆದರ್ ಆಗಿ welcome drink ಇಂದ ಹಿಡ್ದು ಒಳ್ಳೆ ಫುಡ್ ವಿತ್ ಲೈವ್ ಕೌಂಟರು, ಆ ಥರ ಪ್ಲಾನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನೀವೆಲ್ಲ ಏನಂತೀರಾ ನನ್ಗೆ ಹೇಳಿ. ಮತ್ತು ಎಲ್ಲಾರ್ಗು, ನಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ಒಂದು ದೊಡ್ಡ ಫೋಟೋ ಫ್ರೇಮ್ ವಿತ್ ಏನಾದ್ರು ಅನ್ಫರ್ಗೆಟಬಲ್ ಏನಾದ್ರು ಒಂದು ಗಿಫ್ಟ್ಸ್.
ಏ, ಅದು ಕ್ಯಾನ್ಸಲ್, ಫಸ್ಟ್ ಕ್ಯಾನ್ಸಲ್ அதுதான்.
ಸದರನ್ ಸ್ಕೂಲಲ್ಲಿ ಯಾರು ಹಿಂದೆನೂ ಮಾಡಿರ್ಬಾರ್ದು, ಮುಂದೆನೂ ಮಾಡಿರ್ಬಾರ್ದು, ಆ ತರ ಮಾಡೋಣ ಅನ್ನೋದು ನನ್ನ ಒಪಿನಿಯನ್. ನಿಮ್ಗೆ ಏನಾದ್ರು ಇದ್ರೆ ಹೇಳಿ.
ಎಲ್ಲಾರ್ಗೂ ಅವ್ರವ್ರ ಮಕ್ಳು, ಎಲ್ಲಾರ್ಗೂ ಅವ್ರವ್ರ ಸ್ಕೂಲ್ ಟೈಮಿಂಗ್ ಬೇರೆ ಸ್ಟಾರ್ಟ್. ಇರೋ ಒಂದ್ ನಿಮಿಷ, ಒಂದ್ ನಿಮಿಷ ಇರೋ,
ಓಯ್
ಒಂದ್ ನಿಮಿಷ ಇರೋ. ಏಯ್ ಗರ್ಲ್ಸ್, ಗರ್ಲ್ಸ್, ಎಲ್ಲಾರ್ಗೂ ಸ್ಕೂಲ್ ಸ್ಟಾರ್ಟ್, ಅವ್ರವ್ರ ಮಕ್ಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್. ಅದ್ ತಕ್ಕನಂಗೆ ಡೇಟ್ ಹೇಳಿ, ನೀವ್ ಹೇಳಿ. ನಾವು ಬಾಯ್ಸ್ ಬಿಟ್ಬಿಡಿ, ಬಾಯ್ಸ್ ಬಿಟ್ಬಿಡಿ. ಹಾ, ಯಾವ ಡೇ ಮಾಡೋಣ, ಏನ್ ಮಾಡೋಣ? ಸಂಡೇನಾ, ವೀಕ್ ಡೇಸ್?
ಎಲ್ಲಿ ಅಂತ ಹೇಳಿ ಫಸ್ಟ್.
ಅದು ಈ ಸರೌಂಡಿಂಗ್ ಅಲ್ಲೇ ಮಾಡೋಣ.
ಗಾಯ್ಸ್, ಯಾವ್ದಾದ್ರು ಒಂದ್ ಒಳ್ಳೆ ರೆಸ್ಟೋರೆಂಟ್ ಅಲ್ಲಿ ಮಾಡೋಣ ಇಲ್ಲ ರೆಸಾರ್ಟ್ ಅಲ್ಲಿ ಮಾಡೋಣ? ಒಂದ್ ಒಳ್ಳೆ ವೆನ್ಯೂ ಮಾಡೋಣ.
ನೀನ್ ರೆಡಿ ಮಾಡ್ತೀಯ ರೆಸಾರ್ಟ್? ಕೇಳು, ಅದ್ರಲ್ಲಿ ಏನಿದೆ ಅವ್ರಿಗೆ?
ಏ, ಒಂದ್ 5 ನಿಮಿಷ ಸೈಲೆಂಟ್ ಆಗಿರಪ್ಪ ಪ್ಲೀಸ್.
ಪೇಪರ್ ತೆಗಿತಾರೆ.
ಹಲೋ,
ಅದಕ್ಕೆ ಮಾತಾಡೋದು.
Attention
ಏ, ಒಂದ್ 5 ನಿಮಿಷ ಸೈಲೆಂಟ್ ಆಗಿರಿ.
Attention please.
ಈಗ ಎಲ್ಲರೂ ಅವ್ರವ್ರ ಮಕ್ಳು ಸ್ಕೂಲ್ ಬಿಡಬೇಕು, ನಮಗ್ ವೀಕ್ ಡೇಸ್ ಬೇಡ ಅಂತಾರೆ. ನಮ್ಗೇನು ಕೀಳ ಕೆಲಸ ಇರಲ್ಲ.
ಹೌದಬ್ಬ,
ಹಾ, ನಮಗ್ ವೀಕ್ ಡೇಸೇ ಬೇಕು.
ನಮ್ ವೀಕೆಂಡ್ ಬೇಕು.
ಹಾ, ವೀಕೆಂಡ್ಸ್ ಆದ್ರೂ ಪರವಾಗಿಲ್ಲ.
ಏ, ಎಲ್ಲ ಕೆಲ್ಸಕ್ಕೆ ಹೋಗ್ತಾರಲ್ಲ, ವೀಕೆಂಡ್ಸ್ better.
ಹಾ, Weekend
One more argument start ಆಗ್ಲಿ, ಬೇಡ.
ಅವ್ರ ಅವ್ರ ಮಗನ್ನ ಬಿಡ್ಬೇಕು. ಎಲ್ಲ ಸಂಡೇ ಹೋಗಂತವ್ರೆ.
ಅಲ್ಲಿ ಅಲ್ಲಿ ಏ, ಹಂಗಲ್ಲ, ನೀನ್ ಮಾತಾಡೋದೇ ಒಳ್ಳೆ.
ಹೋಗಲೇ, ರಜಾ ಹಾಕ್ಬಿಟ್ಟು ಬರ್ತೀಯಾ ಬಾ.
ರಜಾ ಹಾಕ್ಬಿಟ್ಟು ಆ ತರ ಎಲ್ಲ ನೀನ್ ಬರ್ಬೋದಪ್ಪ, ಎಲ್ಲಾರ್ಗು ಆ ತರ ಆಗಲ್ಲ, ಎಲ್ಲಾರ್ಗು ಆಗಲ್ಲ.
ನೀನ್ ರಜಾ ಹಾಕಕ್ಕಾಗಲ್ಲ
ನೀನ್ ರಜಾ ಹಾಕ್ಬಿಟ್ಟು ಬರ್ಬೋದು, ಎಲ್ಲಾರು ಹೆಂಗ್ ರಜಾ ಹಾಕ್ಬಿಟ್ಟು ಬರ್ತಾರೆ?
ನೋಡು. ಸಂಡೇಸ್ ಮಾಡಕ್ಕಾಗಲ್ಲ.
ವೀಕೆಂಡ್ ಏ ಇಲ್ಲ, ಸಂಡೇ ನೋಡ್ರಮ್ಮ.
ಫ್ರೈಡೇ ಇರೋ
யாரும் லீவ் கேட்க மாட்டாங்க.
ஏய் அப்படி இல்லடா.
ಏ, ಎಲ್ಲಾರು ಕೆಲ್ಸಕ್ಕೆ ಹೋಗ್ತೀರಾ, ವೀಕೆಂಡ್ಸ್ ಇರ್ಲಿ.
ஒரு நாள்
ஏய் போல் போட்டுரு சஞ்சய்.
ಆಮೇಲೆ ನಮ್ಮನ್ನ ಏನಾದ್ರೂ ಮಾಡ್ರಿ. 5 ನಿಮಿಷ, 5 ನಿಮಿಷ. ಬೇರೆ ಯಾರು ಪ್ಲಾನ್ ಬೇಡ ಅಂತ.
ಕಿಶನ್, ಕಿಶನ್ ಪ್ಲೀಸ್, அவன் அவ்வளவுதான் பேசுறான்.
ಏಯ್, 5 ನಿಮಿಷ. ಏನ್ ಮಾಡೋಣ ಅಂತ ಹೇಳಿ ನಾನು ಇದು ಪ್ಲಾನ್. ಒಂದೊಳ್ಳೆ ವೆನ್ಯೂ, ರೆಸ್ಪೆಕ್ಟ್ಫುಲ್ ವೆನ್ಯೂ, ಮತ್ತೆ ಟೀಚರ್ಸ್ಗೆಲ್ಲ ಒಂದು ವ್ಯಾಲ್ಯೂಬಲ್ ಗಿಫ್ಟ್.
ಅದ್ ಮಾಡೋಣ ನೆಕ್ಸ್ಟ್, ಮುಂದಕ್ಕೆ ಹೇಳು.
ಆಮೇಲೆ ಎಲ್ಲಾ ಸ್ಟೂಡೆಂಟ್ಸ್ಗೂ ಒಂದು ಲೇ ಇರಲ್ಲ.
ಕನಕಪುರ ರೋಡ್ ರೆಸಾರ್ಟು ಇರಲೇ, ನಾನು ಅದೇ ಹೇಳ್ತಿರೋದು.
ರೆಸಾರ್ಟ್ ಬೇಡ, ರೆಸಾರ್ಟ್
ಕನಕಪುರ ರೋಡ್ ರೆಸಾರ್ಟು, ಆಮೇಲೆ ಎಲ್ಲಾರ್ಗು ಬೆಳ್ಳಿದು ಇದು.
ಎಲ್ಲ ಮದ್ವೆ
ரெசார்ட் சரி, வந்து ரெசார்ட் எப்படி போறது?
ಹಸ್ಬೆಂಡ್ ಜೊತೆ ಬಂದಿದ್ರು.
இல்ல,
ಮತ್ತೆ ಇನ್ನೊಂದು ಜಾಗ ಹೇಳ್ರು. ನಾನು ಅನ್ಕೊಂಡಿದ್ದು ಗಿಫ್ಟ್ ಬಂದ್ಬಿಟ್ಟು ಬೆಳ್ಳಿದು.
ದೂರ ಎಲ್ಲ ಬೇಡ, ದೂರ ಬೇಡ.
ಒಪಿನಿಯನ್ ಹೇಳ್ತೀವಿ.
ಮಾತಾಡೋ, ನೀನು ಮಾತಾಡು.
ಮಾತಾಡೋ.
ಬಂದ ಇಲ್ಲಿ ಪೋಸ್ಟ್ ಕೊಡಕ್ ಬಂದ ಮಾತಾಡೀಗ.
ಸರಿ, ಬಜೆಟ್ ಒಬ್ರಿಗೆ 2000 ಹಾಕೋಣ ಅಂತ ಇದೀವಿ.
ಏಯ್,
2500,
500 ಮಿನಿಮಮ್.
ಎಷ್ಟು?
ಅದಕ್ಕೆ ಮೇಲೆ ನಿಮ್ಗೆ ಕೊಡಕ್ಕೆ ಇಷ್ಟ ಇದ್ದವ್ರು ಕೊಡ್ಬೋದು.
ಯಾವ ಓಕೆ.
ಓಕೆ.
2500 ಇಂದ 5000 ವರೆಗೂ ಪ್ಲಾನ್ ಮಾಡಿ.
2.5 minimum.
ಜಾಸ್ತಿ, ಇವರೇ ಜಾಸ್ತಿ ಕೊಡ್ತಾರೆ ರಮೇಶ್ ಎಲ್ಲ.
ರಮೇಶ್ ಎಲ್ಲ ಸ್ಪಾನ್ಸರ್.
ಅದು ಇಲ್ಲ, ಮಿನಿಮಮ್ 2500 ರುಪೀಸ್. ಸಾಮಿವೆಲ್ ಹಿಡ್ಕೊಂಡು ಕೊಟ್ಟು 2.5 ಮಿನಿಮಮ್.
ಸಂದೇಶ್.
ಸಂಜೆ 2.5 ನಿಜವಾಗ್ಲೂ ಸಾಕಾಗುತ್ತಾ?
ಸಾಲಲ್ಲ, ಬಟ್ ಸಾಲಲ್ಲ, ಸಾಲಲ್ಲ.
ಸಾಕು. ಎಲ್ಲಾರು ಒಂದು
500 ಅಷ್ಟೇ ಹೇಳ್ತಾರೆ.
No,
500 extra, 500 ಇರುಮಾ, 500.
500 ಬೇಕಾದ್ರೆ ಫೈನಾನ್ಸ್ ಮಾಡ್ತಾನೆ.
யாரும் என்ன ஸ்பான்சர் பண்ணுங்க.
2 5 ಕೊಡಿ. ಏಯ್, ನೀ 5,000 ರೂಪಾಯಿ ಕೊಡು, 5,000 ಕೊಡು. ನೀ ಏಯ್, ನೀ 10 ಮಹೇಶ್ ಫೋನ್ ಮಾಡ್ತಾ.
ಅದೇ 10,000.
ಓಕೆ, ನಿನಗೆ ಓಕೆನೆ?
7ನೇ ತಾರೀಕು ಬರುತ್ತೆ ನೋಡು. 7ನೇ ತಾರೀಕು ಬೇಡ.
ವಿಡಿಯೋ ಮಾಡಿದ್ರಾ? ವಿಡಿಯೋ ಮಾಡಿದ್ರಾ?
ಅವನೇ ತಿನ್ನು ತಿಲಕ್ಕೆ ತಿನ್ನು.
ಎಲ್ರೂ ಒಟ್ಟಿಗೆ ನೋಡಿರೋದು ನನಗಂತೂ ಸಖತ್ ಖುಷಿ ಆಯಿತು. ನಾನು ತುಂಬ ಎಂಜಾಯ್ ಮಾಡಿದೆ. ಆ್ಯಂಡ್ ಆಮೇಲೆ ಹೋಗಬೇಕಾದ್ರೂ ಮಿಸ್ಸು ಕೂಡ ಮಾಡಿಕೊಂಡೆ ಎಲ್ರೂ. ಆ್ಯಂಡ್ ಮತ್ತೆ ಒಟ್ಟಿಗೆ ಸೇರ್ತೀವಿ, ಒಂದು ಒಳ್ಳೆ ಅಲ್ಯೂಮಿನ್ ಪಾರ್ಟಿ ಮಾಡ್ತಾಯಿದ್ವಿ. ಎಲ್ಲರೂ ಒಟ್ಟಿಗೆ ಸೇರಿ ಆ ಒಂದು ಏನು ಮಿಸ್ ಮಾಡ್ಕೊಂಡಿದ್ವಿ ಇಷ್ಟು ವರ್ಷ, ಆ ಎಲ್ಲ ಎಂಜಾಯ್ಮೆಂಟ್ನು ಮತ್ತೆ ನಾವು ಕ್ರಿಯೇಟ್ ಮಾಡ್ತೀವಿ.
Southern Convent High School 2009 batch.